ಹಲವು ಕಡ್ಡಿಗಳಿಂದ ಹಿಡಿಸೂಡಿ ಮಾಡು, ನೆಲವ ಗುಡಿಸಲು ಎಲ್ಲ ಒಡಗೂಡಿ ಮಾಡು. ಹಲವು ಕಡ್ಡಿಗಳಿಂದ ಹಿಡಿಸೂಡಿ ಮಾಡು, ನೆಲವ ಗುಡಿಸಲು ಎಲ್ಲ ಒಡಗೂಡಿ ಮಾಡು. ಹತ್ತು ಜನ ಸೇರಿದರೆ ಅದು ನಿಜದ ಮಿಲನ, ಒತ್ತು ಕೊಡುತ್ತಲಿ ಹಬ್ಬ ಮನಮಾಡಿ ಮಾಡು. ಧರ್ಮವನು ತಡೆಯೆಂದು ತಿಳಿಯುವುದು ಯಾಕೆ, ಜಾತಿ ಮತ ಭೇದವನು ಹೊರದೂಡಿ ಮಾಡು. ಮೂಲೆಯಲಿ ಇರಿಸಿದರೆ ರತ್ನಕ್ಕೂ ಬೆಲೆಯಿರದು, ಕೇಂದ್ರದಲ್ಲಿ ನಲಿಯುತ್ತಲಿ ಕರಜೋಡಿ ಮಾಡು. ಹಲವು ಕಡ್ಡಿಗಳಿಂದ ಹಿಡಿಸೂಡಿ ಮಾಡು, ನೆಲವ ಗುಡಿಸಲು ಎಲ್ಲ ಒಡಗೂಡಿ ಮಾಡು. ಜಗದಗಲ ಹಲವಾರು ತೆರೆದ ಜನರಿರಬಹುದು, ಸಪ್ತವರ್ಣವ ಬಿಗಿದು ಬಿಳಿಯ ತೆರಕೂಡಿ ಮಾಡು. ಗಗನದಲ್ಲಿ ಸಾವಿರದ ತಾರೆಗಳು ಮಿನುಗುವುವು, ಹೊಳೆವ ಚಂದ್ರನ ತೆರದಿ ಜೊತೆಗೂಡಿ ಮಾಡು. ಸಂಕ್ರಮಣ ಮೊದಲಾಗಿ ಕೊನೆಗೆ ಕ್ರಿಸ್ಮಸ್ ಬಕ್ರೀದು ಇರಲಿ ಜೊತೆ ಕಲೆದಾಡಿ ಮಾಡು. ನನದಲ್ಲ ನಿನಗಲ್ಲ ಎನ್ನುವವನು ಬಲು ಮೂಢ, ನಮದೆಂಬ ಭಾವನೆಯ ನಿಜ ರೂಢಿ ಮಾಡು. ಪ್ರತಿಷ್ಠೆಯಾದರೆ ಕಲೆಯು ಸಗ ಪೂಜ್ಯ ಸುಜ್ಞಾನಿ, ಗುರುತಿಸಲು ಗುರಿಯಿರಲಿ ಎದೆ ಜೋಡಿ ಮಾಡು. ಹಲವು ಕಡ್ಡಿಗಳಿಂದ ಹಿಡಿಸೂಡಿ ಮಾಡು, ನೆಲವ ಗುಡಿಸಲು ಎಲ್ಲ ಒಡಗೂಡಿ ಮಾಡು. ಹತ್ತು ಜನ ಸೇರಿದರೆ ಅದು ನಿಜದ ಮಿಲನ, ಒತ್ತು ಕೊಡುತ್ತಲಿ ಹಬ್ಬ ಮನಮಾಡಿ ಮಾಡು. ಹಲವು ಕಡ್ಡಿಗಳಿಂದ ಹಿಡಿಸೂಡಿ ಮಾಡು, ನೆಲವ ಗುಡಿಸಲು ಎಲ್ಲ ಒಡಗೂಡಿ ಮಾಡು. ನೆಲವ ಗುಡಿಸಲು ಎಲ್ಲ ಒಡಗೂಡಿ ಮಾಡು.